ಹೆಲೋ ಗಾಯ್ಸ್, ಇವತ್ತು ನಾನು ಬದನೆಕಾಯಿ ಕಟ್ಟ ಮಾಡ್ತಾ ಇದ್ದೇನೆ. ಅಂದರೆ ಹಿಂದಿಯಲ್ಲಿ ಇದನ್ನು ಬೇಗನ್ ಕಾ ಕಟ್ಟ ಅಂತ ಹೇಳ್ತಾರೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೂ ನೀವು ಮುಸ್ಲಿಮರ ಮದುವೆಗೆಲ್ಲ ಹೋದರೆ ಉಂಟಲ್ಲ, ಬಿರಿಯಾನಿಯಲ್ಲಿ ಸೈಡ್ ಡಿಶ್ ಆಗಿರುತ್ತೆ ಈ ಐಟಮ್. ಸೊ ನೀವು ಇದನ್ನು ಮನೆಯಲ್ಲೇ ಟ್ರೈ ಮಾಡ್ಬೋದು. ಅದಕ್ಕೆ ಬೇಕಾಗಿ ನಾನು ಒಂದು ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿದ್ದೇನೆ. ಈಗ ಅದನ್ನು ಫ್ರೈ ಮಾಡಬೇಕು. ಬದನೆಕಾಯಿ ಉಂಟಲ್ಲ, ಅದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಲಿಕ್ಕೆ ಬದನೆಕಾಯಿ ಈ ಥರ ನಾಲ್ಕು ಸೀಲು ಮಾಡಿಬಿಟ್ಟು ಹಾಕಿ, ಅದಕ್ಕೆ ಒಂದು ಸ್ಪೂನಷ್ಟು ಸಾಲ್ಟ್ ಹಾಕಿ ಹಾಗೂ ಒಂದು ಸ್ಪೂನಷ್ಟು ಟರ್ಮರಿಕ್ ಪೌಡರ್ ಆ್ಯಡ್ ಮಾಡಿ, ಹಲ್ದಿ ಹುಡಿ, ಅರಿಶಿನ ಹುಡಿ ಹಾಕಿ ಹಾಗೂ ಒಂದು table spoon red chilli powder. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಸ್ವಲ್ಪ ಫ್ರೈ ಆಗಬೇಕು, ಅಂದರೆ ಅದು ಬದನೆಕಾಯಿ ಉಂಟಲ್ಲ, ಒಂಥರ ಕಲರ್ ಚೇಂಜ್ ಆಗುತ್ತೆ, ಅಷ್ಟರವರೆಗೂ ಫ್ರೈ ಮಾಡಬೇಕು. ಅದನ್ನು ನಾನು five to ten minutes fry ಮಾಡಿದ್ದೇನೆ. ಈಗ ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ಇದನ್ನೆಲ್ಲ ನಾವು ಸಪ್ರೇಟಾಗಿ ತೆಗೆದಿಡುವ. ಈಗ ಇದಕ್ಕೆ ಇದೇ ಆಯಿಲಿಗೆ ನಾವು ಸ್ವಲ್ಪ ಬೇಕಾದರೆ ಆಯಿಲ್ ಹಾಕೋಬೋದು. ಕರಿಮೆಣಸು ಹಾಗೂ ಒಂದು ಟೇಬಲ್ ಸ್ಪೂನಷ್ಟು ಮೆಂತೆ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಎರಡರಿಂದ ಮೂರು ಆನಿಯನ್ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಕಟ್ ಮಾಡಿದ್ದೇನೆ, ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಇದನ್ನು ಫ್ರೈ ಮಾಡಿ. ಇದು ತುಂಬ ಬ್ರೌನ್ ಆಗಬೇಕಂತ ಏನಿಲ್ಲ, ಜಸ್ಟ್ ಸ್ವಲ್ಪ ಫ್ರೈ ಆದರೆ ಸಾಕು. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಾಡಿದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಅದರ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಿ. ಈಗ ಅದರ ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಅದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಕೊರಿಯನ್ ಪೌಡರ್, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹುಡಿ, ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಗೂ ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಖಾರ, ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಆ್ಯಡ್ ಮಾಡಿ. ಇಷ್ಟನ್ನೆಲ್ಲ ಆ್ಯಡ್ ಮಾಡಿಬಿಟ್ಟು ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡಿ. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾವು ಮೂರು ಟೊಮೆಟೊ ಪ್ಯೂರಿ ಮಾಡಿಟ್ಟಿದ್ದೇನೆ, ಅಂದರೆ ಮೂರು ಟೊಮೆಟೊ ಗ್ರೈಂಡ್ ಮಾಡಿಟ್ಟಿದ್ದೇನೆ, ಅದನ್ನು ಹಾಕಿದ್ದೇನೆ. ಸ್ವಲ್ಪ ನೀರು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಒಳ್ಳೆ ಮಿಕ್ಸ್ ಆಗಲಿ.
ಈಗ ನೋಡಿ, ಇದು ಒಳ್ಳೆ ಮಿಕ್ಸ್ ಆಗಿದೆ. ಈಗ ಬಾಯ್ಲ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದನ್ನು ಕ್ಲೋಸ್ ಮಾಡಿ ಇಡುವ, ಒಂದು ಫೈವ್ ಮಿನಿಟ್ಸ್ ಬಾಯ್ಲ್ ಆಗಲಿ. ಈಗ ನೋಡಿ, ಈ ಗ್ರೇವಿಗೆ ನಾವು ಬದನೆಕಾಯಿ ಫ್ರೈ ಮಾಡಿಟ್ಟಿದ್ದೇವಲ್ಲ, ಅದನ್ನು ಇದಕ್ಕೆ ಹಾಕಿಬಿಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಲಿ. ಇದನ್ನು ತುಂಬ ಇದು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಆಯಿತಾ. ಯಾಕಂದರೆ ನಿಮಗೆ ಬದನೆಕಾಯಿ ಸಾರು ತಿಂದು ತಿಂದು ಬದನೆಕಾಯಿ ಗೊಜ್ಜು ಮಾಡ್ತಾರೆ, ಬಟ್ ಈ ಥರ ಮಾಡಿ ನೋಡಿ, ಸೂಪರ್ ಟೇಸ್ಟ್ ಆಗಿರುತ್ತೆ. ಇದಕ್ಕೆ ನಾನು ಪೀನಟ್ ಪೇಸ್ಟ್ ಹಾಕಿದ್ದೇನೆ, ಅಂದರೆ ನೆಲಕಡಲೆ ಬರುತ್ತಲ್ಲ, ಅದನ್ನು ಚೆನ್ನಾಗಿ ಹುರಿದು ಬಿಟ್ಟು ಪೇಸ್ಟ್ ಮಾಡಿದ್ದೇನೆ, ಅದನ್ನು ಸ್ವಲ್ಪ ಆ್ಯಡ್ ಮಾಡಿದ್ದೇನೆ. ನಿಮಗೆ ಇದರಲ್ಲಿ ಟೇಸ್ಟ್ ಕೊಡೋದು ಇದೇನೆ, ಇದು ಆ್ಯಡ್ ಮಾಡಿ, ಇದು ಮಿಸ್ ಮಾಡಬೇಡಿ. ಈ ಥರ ಮಾಡಿದರೆ ನಿಮಗೆ ತುಂಬ ಟೇಸ್ಟಿಯಾಗಿ ಬದನೆಕಾಯಿ ಕಟ್ಟ ಚೆನ್ನಾಗಿ ಬರುತ್ತೆ. ಇದರಲ್ಲಿ ನಿಮಗೆ ಹುಳಿ, ಖಾರ, ಉಪ್ಪು ಎಲ್ಲ ತುಂಬ ಬ್ಯಾಲೆನ್ಸ್ ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಆದಷ್ಟು ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಆಯಿತಾ. ಮತ್ತು ಏನಂದರೆ, ನೀವು ಎಲ್ಲಿ ಮುಸ್ಲಿಮರ ಮ್ಯಾರೇಜ್ ಫಂಕ್ಷನ್ಗೆ ಎಲ್ಲಿಗಾದರೂ ಹೋದರೆ, ಮ್ಯಾಂಗ್ಳೂರ್ ಸೈಡ್ ಗೊತ್ತಿಲ್ಲ, ಬಟ್ ಈ ಥರ ಬ್ಯಾಂಗ್ಳೂರ್ ಸೈಡ್ ಅಂದರೆ ಮಡಿಕೇರಿ ಸೈಡೆಲ್ಲ ಇದು ಸೈಡ್ ಡಿಶ್ ಆಗಿ ಇರುತ್ತೇನೆ ಎಲ್ಲಿ ಫಂಕ್ಷನ್ಗೆ ಹೋದರೂ ಸಹ. ನೀವು ಅದಕ್ಕಾಗಿ ಇದನ್ನು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ತಿಂದು ನೋಡಿ, ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತು ನನ್ನ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೀಗೇ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ವಿಡಿಯೋ ಬರುವ ತನಕ ಬಾಯ್, ಟೇಕ್ ಕೇರ್.